ಎಲ್ಲರಿಗೂ ಪ್ರಣಾಮಗಳು. ಶರಣರು ಒಂದು ಬಗೆಯ ಆಂತರಿಕ ವಿಜ್ಞಾನಿಗಳು, ವಿಜ್ಞಾನಿಗಳು ಒಂದು ಬಗೆಯ ಭೌತಿಕ ವಿಜ್ಞಾನಿಗಳು. ಮನುಷ್ಯನಿಗೆ ಎರಡೂ ಬಹಳ ಮಹತ್ವದವೇ. ಹೊರಗಿನದನ್ನು ತಿಳ್ಕೋಬೇಕಾಗ್ತದೆ, ಒಳಗಿನದನ್ನು ತಿಳ್ಕೋಬೇಕಾಗ್ತದೆ. ಆದ್ದರಿಂದಲೇ ಎರಡರ ಸಮನ್ವಯ ಮಾಡ್ಯಾರಲ್ಲ, ನನಗೆ ಬಹಳ ಸಂತೋಷ ಆಯ್ತು. ಬರೇ ವಚನಗಳಲ್ಲಿ ಅಂತಲ್ಲ, ಇಡೀ ಅಧ್ಯಾತ್ಮ ಸಾಹಿತ್ಯದಲ್ಲಿ, ಈ ಅನುಭವ ಸಾಹಿತ್ಯದಲ್ಲಿ ಬೇಕಾದಷ್ಟು ವೈಜ್ಞಾನಿಕ ಅಂಶಗಳು ಇವೆ. ಅವುಗಳಲ್ಲಿ ತಾವು ವಚನಗಳಲ್ಲಿ ಅಂಥ ಅಂಶಗಳು ಎಲ್ಲೆಲ್ಲಿವೆ, ಇವುಗಳನ್ನೆಲ್ಲ ನಮ್ಮ ಲಕ್ಷ್ಯಕ್ಕೆ ತರುವಂಥ ಒಂದು ಒಳ್ಳೆಯ ಕಾರ್ಯ ಈ ಸಮಾವೇಶ, ಈ ಸಂಕೀರ್ಣ. ವಚನಕಾರರು ಅವರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ವಿಜ್ಞಾನಿಗಳು ನೀವ ಇರೋದರಿಂದ ಅವರಿಗೂ ಅವ್ರದ್ದು ನಿಮಗೆ ಗೊತ್ತಿದೆ. ಈಗ ಸಮನ್ವಯ ಮಾಡೋದು ಹೇಗೆ ಅನ್ನೋದೇ ದೊಡ್ಡ ಸಮಸ್ಯೆ. ಸಾಮಾನ್ಯವಾಗಿ ವಿಜ್ಞಾನದಲ್ಲಿ ಏನದ, ಆಕಾಶದಿಂದ ಹಿಡಿದು, ಅಂದ್ರೆ ವಿಶ್ವಶಾಸ್ತ್ರದಿಂದ ಹಿಡಿದು ಮನಃಶಾಸ್ತ್ರದವರೆಗೆ ವಿಜ್ಞಾನ ಹರಡಿಕೊಂಡ, ಹೊರಗೆ ವಿಶ್ವದಿಂದ ಹಿಡಿದು ಮನಸ್ಸಿನವರೆಗೆ ಹರಡಿಕೊಂಡ. ಈ ವಿಶ್ವ ಅಂದರೆ ಏನು? ವಿಶ್ವದ ಮೂಲ ಹೇಗಾಯಿತು? ವಿಶ್ವದ ರಚನಾ ಹೇಗದ? ಈ ಕುರಿತು ವಿಜ್ಞಾನದಲ್ಲಿ ಸಾಕಷ್ಟು ಚಿಂತನೆಗಳು, ಅದ್ಭುತ ಸಂಶೋಧನೆಗಳು. ಆಶ್ಚರ್ಯ ಪಡಬೇಕು ಮನುಷ್ಯ ಅಂಥ ಸಂಶೋಧನೆಗಳು. ಎಂಥೆಂಥವರು ಕೆಲಸ ಮಾಡಿದ್ರಲ್ಲಿ. ಸಾವಿರಾರು ವರ್ಷಗಳಿಂದ ಭಾರತ ದೇಶದಲ್ಲಿಯೇ ಭಾಸ್ಕರರು ಅಂತ ಭಾಸ್ಕರಾಚಾರ್ಯ ಆಗಿ ಹೋದರು, ಆರ್ಯಭಟ ಆಗಿ ಹೋದರು. ಅವರೆಲ್ಲ ತಮ್ಮ ಕಣ್ಣನ್ನು ಆಕಾಶದ ಕಡೆ ಹೊರಳಿಸಿದವರು, ಇಡೀ ಜೀವನವನ್ನೆಲ್ಲ ಅದಕ್ಕಾಗಿ ಮೀಸಲಾಗಿರಿಸಿದರು. ಪಾಶ್ಚಿಮಾತ್ಯರಲ್ಲಿ ಬಹಳ ದೊಡ್ಡ ದೊಡ್ಡವರು, ಬಹಳ ದೊಡ್ಡವರು. ನ್ಯೂಟನ್ ಆಗಿ ಹೋದರು, ಐನ್ಸ್ಟೈನ್ ಆಗಿ ಹೋದರು, ಮೊನ್ನೆ ಮೊನ್ನೆ ಸ್ಟೆಫನ್ ಹಾಕಿಂಗ್ ಆಗಿ ಹೋದರು. ಏನು ಕೆಲಸ ಮಾಡಿದಾರ?
ವಿಶ್ವದ ವಿಸ್ತಾರ ಎಷ್ಟು, ತಾವು ಸುಮ್ಮನೆ ಗಮನ ಮಾಡಬೇಕು, ಎಷ್ಟು ವಿಸ್ತಾರ ವಿಶ್ವ ಹೆಂಗದ ಅಂದ್ರೆ ಇದು ಫೈನೈಟ್ ಅದ, ಆದ್ರೆ ಬೌಂಡ್ಲೆಸ್, ಎಲ್ಲಿಯೂ ದಂಡಿಲ್ಲ. ಎಷ್ಟು ಚಂದ ಹೇಳಿದರು. ಅದನ್ನೇ ಶರಣರು ಹೇಳಿದರು, ಮುಗಿಲಾಗಲ್ಲ ಮಿಗೆಯಾಗಲ್ಲ. ಏನದು ಅದ್ಭುತವಾದ ಜಗದಗಲ ಮುಗಿಲಗಲ ಮಿಗೆಯಾಗಲ, ಎರಡರಲ್ಲಿ ಎಂಥ ಸಾಮ್ಯ ಅದ. ಜಗತ್ತಿನ ವಿಸ್ತಾರ ಎಷ್ಟದ ಅನ್ನೋದನ್ನ ವಿಜ್ಞಾನಿಗಳು ಹೇಗೆ ಹೇಳಿದರೋ ಹಾಗೆ ವಚನಶಾಸ್ತ್ರದಲ್ಲಿ ಅನಂತವಾಗಿದೆ ಅಂತ ವರ್ಣಿಸಿ. ಇದು ಬಹಳ ಮಹತ್ವದ್ದು. ಯಾಕೆಂದ್ರೆ ನಮಗ ಕಾಣುವುದು ಇಷ್ಟ ವಿಶ್ವ, ಇಲ್ಲಿ ಕೂತುಕೊಂಡು ಇದು ಅನಂತ ವಿಶ್ವ ಅಂತ ಸಂಶೋಧನೆ ಮಾಡೋದೇನು ಸಾಮಾನ್ಯ ಕೆಲಸ. ಅದು ಆಗಿನ ಕಾಲಕ್ಕೆ. ಈಗೆಲ್ಲ ಮಾಡಬಹುದು, ಚಿಕ್ಕಿಗಳನ್ನ ಎಣಿಸ್ತೇವೆ ನಾವು, ಅಷ್ಟು ನಮಗೆ ಸಾಮರ್ಥ್ಯ ಅದು. ಗ್ಯಾಲಕ್ಸಿಗಳನ್ನೆಲ್ಲ ಎಣಿಸ್ತೇವೆ, ದೂರ ದೂರದ ಆಕಾಶದ ಕೊನೆ ಎಲ್ಲಾಗಬಹುದು ಅನ್ನೋದನ್ನು ಸ್ವಲ್ಪ ಗಮನಿಸ್ತೇವೆ. ಆದರೆ ಮೊದಲು ಏನೂ ಇರಲಿಲ್ಲ, ಟೆಲಿಸ್ಕೋಪ ಇಲ್ಲ, ರೇಡಿಯೋಸ್ಕೋಪ ಇಲ್ಲ, ಯಾವ ಸ್ಕೋಪವೂ ಇಲ್ಲ. ಅಂಥ ಕಾಲದೊಳಗೆ ಬರೇ ಕಣ್ಣ ಯೌಗಿಕ ದೃಷ್ಟಿ, ಆಂತರಿಕ ಯೌಗಿಕ ದೃಷ್ಟಿ, ಆ ಬಳಿಕ ಕುತೂಹಲ, ಇವು ಯಾವ ಇವುಗಳನ್ನೆಲ್ಲ ಬಳಸಿಕೊಂಡು ಜಗತ್ತಿನ ವಿಸ್ತಾರವನ್ನ ಅವರು ವರ್ಣಿಸಿದ್ರು. ಅಷ್ಟು ಚೆನ್ನಾಗಿ BASAVANNA ಒಂದು ವಚನ ಸಾಕು, ಜಗದಾಗ ಅಗಲ ಇದು ಹೇಳಿ ಶಬ್ದ ಚಂದದ. ನಾವು ಸ್ಪೇಸ್ ಅಂತೇವಿ, ಅವರು ಅಗಲ ಅಂತ ಕರಿ. ಜಗದ ಅಗಲ ಅಷ್ಟೇ ಅಲ್ಲ, ಮುಗಿಲಾಗಲ್ಲ. ಯಾವುದು ಸತ್ಯ ಏನು ಕೊನೆಗೆ ಉಳಿತದ ಅದು ಹೆಂಗದ, ಮುಗಿಲಷ್ಟಗಲದ. ಅಷ್ಟೇ ಅಲ್ಲ, ಮುಗಿಲಷ್ಟು ಅಗಲ ಅಷ್ಟೇ ಅಲ್ಲ, ಮುಗಿಲು ಮೀರಿ ಮಿಗೆಯಗಲ. ಅಂದ್ರೆ ಅವರು ಏನ್ ಹೇಳ್ದಂಗಾಯ್ತು, ಆಕಾಶ ಅಗಲ ಅಂದ್ರೆ ವಿಸ್ತಾರ, ಮಿಗೆಯಗಲ ಅಂದ್ರೆ ಆಕಾಶ ಇಷ್ಟು ವಿಸ್ತಾರ ಆದರೂ ಸಹಿತ ಅದಕ್ಕೊಂದು ಮಿತಿ ಅದ.
ಅದರ ಆಚೆಗೆ ಸತ್ಯ ಹಂಗ ವರ್ಣ ಮಾಡಿದ್ರು. ಅದನ್ನು ನೋಡಿದರೆ ಖಗೋಳಶಾಸ್ತ್ರದಲ್ಲಿ, ವಿಶ್ವಶಾಸ್ತ್ರದಲ್ಲಿ ವಚನ ಬರೆದಂಥ BASAVANNA ನವರ ಇರಲಿ, ಅದನ್ನೇ ವರ್ಣಿಸುವಂಥ ಅಲ್ಲಮ ಪ್ರಭುಗಳೇ ಇರಲಿ, ಏನು ದೃಷ್ಟಿಕೋನ, ಎಂಥ ದೃಷ್ಟಿಕೋನ ಇದು. ಬಹಳ ಸುಲಭ. ಮನೆ, ಮಾರ, ಭೂಮಿ, ಸೀಮೆ ಇವುಗಳನ್ನೆಲ್ಲ ತಿಳಿದುಕೊಳ್ಳೋದು ಬಹಳ ಸುಲಭ. ಎಲ್ಲವನ್ನ ಮೀರಿ ಕಣ್ಣಾಡಿಸೋದಲ್ಲ, ಅದೇ ವೈಜ್ಞಾನಿಕ ದೃಷ್ಟಿಕೋನ. ತನ್ನನ್ನ ಮರೆಯೋದದ, ತನ್ನ ಭಾವನೆಗಳನ್ನ ಮರೆಯೋದದ, ತನ್ನ ವಿಚಾರಗಳನ್ನ ಮರೆಯೋದದ, ಏನ ಅದ ಅದನ್ನ ನೋಡೋದದ ಅಲ್ಲ, ಇದು ವೈಜ್ಞಾನಿಕತೆ. ಅಲ್ಲಿ ವ್ಯಕ್ತಿಯ ಇದು ಇಲ್ಲ, ವ್ಯಕ್ತಿಯ ಅಂಶ ಅಲ್ಲಿಲ್ಲ. ತನ್ನನ್ನ ಮರಿಬೇಕು, ಜನರ ಅಭಿಪ್ರಾಯಗಳನ್ನ ಒಂದು ಕ್ಷಣ ಮರಿಬೇಕು, ಏನು ವಿಸ್ತಾರದ ಅದನ್ನು ಗಮನಿಸಬೇಕು. ಇದು ವಚನಗಳಲ್ಲಿ ನಾವು ಕಾಣ್ತೇವೆ. ಇದು ಕಾಸ್ಮಾಲಜಿ. ಈಗ ನಾವು ನೋಡಿದ್ದು ಕಾಸ್ಮಾಲಜಿ. ಈಗ ಹೇಳ್ತಾರೆ, ಮುಂದೆ ಸ್ವಲ್ಪ ಹಾಗೆ ಮುಂದೆ ಹೋದರೆ ಜಗತ್ತು ಕೋಟ್ಯಂತರ ವರ್ಷಗಳ ಹಿಂದೆ ಇರಲಿಲ್ಲ. ವಿಜ್ಞಾನಿಗಳ ಪ್ರಕಾರ ವಿಜ್ಞಾನಿಗಳ ಪ್ರಕಾರ ಸುಮಾರು ಒಂದು ಸಾವಿರದ ಐದು ನೂರು ಕೋಟಿ ವರ್ಷಗಳ ಹಿಂದೆ ಈ ಜಗತ್ತು ಈಗೇನು ಕಾಣಿಸ್ತದಲ್ಲ, ಈ ಜಗತ್ತು ಇರಲಿಲ್ಲ. ಇದನ್ನು ಅವ್ರು ಹೇಳಿದರು. ಏನಿತ್ತು? ಸಿಂಗ್ಯುಲಾರಿಟಿ. ಅದು ಹಾಗೆ ಮುಂದೆ ಒಂದು ಸಾವಿರ ಎರಡು ಸಾವಿರ ಕೋಟಿಯ ನಂತರ ಇದು ಇರೋದಿಲ್ಲ, ಇದು ಇರೋದಿಲ್ಲ. ಯಾವ ಸಿದ್ಧಾಂತ ಒಪ್ಪಿದ್ರ? ರಿಲೇಟಿವಿಟಿ ಸಿದ್ಧಾಂತ ಒಪ್ಪಿದ್ರ ಇದು ಇರೋದಿಲ್ಲ. ಮೊದಲು ಏನಿತ್ತು? ಅದು ಬಿಗ್ ಬ್ಯಾಂಗ್ ಆದ ಬಳಿಕ ಇದು ಜಗತ್ತು. ಬಿಗ್ ಬ್ಯಾಂಗ್ ಆದ ಕ್ಷಣವೇ ಎಷ್ಟು ಮಟಿ ಮ್ಯಾಟರ್ ಬೇಕೋ ಎಲ್ಲ ಪದಾರ್ಥಗಳು ಹೊರಹೊಮ್ಮಿದವು. ಏನು ಅದ್ಭುತ ಜಗತ್ತು. ನಾವು ಪವಾಡ ಪವಾಡ ಅಂತೇವಿ, ಒಂದು ಇನ್ಫಿನಿಟ್ಲಿ ಸ್ಮಾಲ್ ಆಟಮ್ ಸಿಂಗ್ಯುಲಾರಿಟಿ.
ಅಂಥದರಿಂದ ಇಡೀ ವಿಶ್ವ ಹೀಗ ಹೊರಹೊಮ್ತು. ಎಷ್ಟದಾವ ಹೇಳಿ? ಗ್ಯಾಲಕ್ಸಿಗಳು ಎಷ್ಟದಾವ? ಒಂದೊಂದು ಗ್ಯಾಲಕ್ಸಿಯಲ್ಲಿ ಇರುವ ಸೂರ್ಯರು ಎಷ್ಟದಾರ? ಬ್ಲ್ಯಾಕ್ ಮ್ಯಾಟರ್ ಎಷ್ಟದ? ಅದನ್ನೆಲ್ಲ ನೋಡಿದರೆ ಆಶ್ಚರ್ಯ ಅನಿಸ್ತದ. ಏನೂ ಇಲ್ಲದ್ದರಿಂದ ಎಲ್ಲವೂ ಹೊರಬಂತು. ಅದನ್ನೇ ಶರಣರು ಶೂನ್ಯದಿಂದ ಹೊರಬಂತು. ಶರಣರದಕ್ಕ ಶೂನ್ಯ ಅಂತ ಹೆಸರ ಕೊಟ್ರು. ಅವ್ರ ಕಲ್ಪನಾ ಹೇಳಿ ಅಂಥ ಅದ್ಭುತ. ಬಯಲಿನಿಂದ ಹೊರಬಂತು. ಉಪನಿಷತ್ತುಗಳಲ್ಲೂ ಈ ಮಾತುಗಳಿವೆ. ಬಯಲಿನಿಂದ ಅಸದೇವ ಇದಮಗ್ರೆ ಆಸೀತ್ ತತಃ ಸದಜಾಯತ. ಮೊದಲ ಏನೇನು ಇರಲಿಲ್ಲ, nothing existed in the beginning, ಏನೂ ಇರಲಿಲ್ಲ. ಅಂದ್ರೆ ಅರ್ಥ ಏನು? ಏನೂ ಇರಲಿಲ್ಲ ಅಂತಲ್ಲ, ಯಾವುದು ನಂತರ ಬರ್ತದಲ್ಲ ಅದು ಯಾವುದೂ ಮೊದಲಿರಲಿಲ್ಲ. There was no matter, no energy, no time, no space. ಯಾವುದೂ ಇರಲಿಲ್ಲ. ಅದನ್ನ ಶರಣರು ಹೇಳಿದರು. ಮೊದಲೇನಿತ್ತು? ನಿರವಯವ, ಅವಯವಗಳಿರಲಿಲ್ಲ. ಎರಡನೇದ್ದು ನಿರ್ಗುಣ, ಗುಣಗಳೇ ಇರಲಿಲ್ಲ. ಮೂರನೇದ್ದು ನಿರ್ಭಾವ, ಅಹಂ ಅನ್ನೋದು ಹೊಳೆದಿರಲಿಲ್ಲ. ಆ ಬಳಿಕ ನಿಶೂನ್ಯ, ಅಸ್ತಿತ್ವದ ಅದರ ಭಾವಿಲ್ಲ, ನಿರ್ಭಾವ. ಅಷ್ಟು ಚೆನ್ನಾಗಿ ಇವರು ಹೇಗೆ ಶೂನ್ಯವನ್ನ ವರ್ಣಿಸಿದರೋ ಅಂದ್ರೆ ಬಿಗ್ ಬ್ಯಾಂಗ್ಕ್ಕಿಂತ ಮೊದಲೇನದ ಹೇಳಲಿಕ್ಕಾಗೋದಿಲ್ಲ, ಹೇಳಲಿಕ್ಕಾಗೋದಿಲ್ಲ. ಅದಕ್ಕೇನನ್ನೋದು? Nothing existed in the beginning. Later the whole universe with all its matter and energy came out. ಹಂಗ ವಿಜ್ಞಾನಿಗಳು ಹೇಳಿದರು, ವಚನಕಾರರು ಹೇಳಿದರು, ಋಷಿಗಳು ಹೇಳಿದರು. ಎಷ್ಟು ಆಶ್ಚರ್ಯದ ಮನುಷ್ಯ. ನಾವು ಇಷ್ಟಿಂಥ ಕಾಲದೊಳಗೆ ಬರೀ ಸಣ್ಣ ಪುಟ್ಟ ವಸ್ತುಗಳಲ್ಲಿ ಎಷ್ಟು ಆಸಕ್ತಿ ಉಂಟು ಮಾಡಿಕೊಂಡೇವಿ. ಬರೇ ಹಣ ಎಣಸೋದ್ರಾಗ ನೂರು ವರ್ಷ ಹೋಗ್ಯಾವ ಹೇಳಿ. ಅಂಥದ್ರಾಗ ಆಕಾಶದ ನಕ್ಷತ್ರ ಎಣಸುದ್ರಾಗ ತಮ್ಮ ಜೀವನ ಕಳೆದಾರಲ್ಲ, ಇದೇನು ಅಸಾಮಾನ್ಯ ಮಾತು.
ಯಾರು ಮತ್ತೆ ಋಷಿಗಳನ್ನ ಒಂದು ಕ್ಷಣ ಬಿಡಿ, ಶರಣರು ಏನಿಲ್ಲ, ಒಂದು ಸಣ್ಣ ಮನೆ ನೋಡ ಬಡವರು, ಅಲ್ಲೇ ಮನೆ, ಇನ್ನ ನಮ್ಮ ಮನೆ ಎಷ್ಟು ಚಂದದ, ಆದರೆ ಅವ್ರ ಮನೆ ಏನೂ ಇರಲಿಲ್ಲ. ಅಂಥ ಮನ್ಯಾಗ ಕೂತ್ಕೊಂಡು ಆಕಾಶ ಮಿಗೆಯಗಲ ಮಿಗೆಯಗಲ ನಿಮ್ಮಗಲ ಏನು ವರ್ಣ ಮಾಡೋದು, ಆ ಭಾವನೆ, ಆ ಮನಸ್ಸು ಹೆಂಗ್ ಹರಿವಿರಬೇಕಾದ. ನಮ್ಮ ನಮ್ಮ ಮನಸ್ಸುಗಳಿಗೆ ವಲಯಗಳನ್ನ ನಾವೇ ಹಾಕೊಂಡಿರ್ತೇವಿ, ವಲಯ ಮೀರಿ ಹೋಗಲಿಕ್ಕೆ ನಮಗಾಗುವುದಿಲ್ಲ. ಅಂಥದ್ದು ನಿಸರ್ಗ ಹಾಕಿದ ವಲಯವನ್ನೇ ಮೀರಿ ವಿಚಾರ ಮಾಡ್ತಾರಂದ್ರೆ ಅವರು ಹೇಗಿರಬೇಕು? ಅಂಥ ವಚನಗಳನ್ನ ನಾವು ಅಲ್ಲೊಂದು ಇಲ್ಲೊಂದು ನೋಡ್ತೇವೆ. ಇದು ಶೂನ್ಯ ಆಕಾರ ಅಂದ್ರೆ ಜಗತ್ತಿನ ವಿಶ್ವದ ಮೂಲ. ಇನ್ನೂ ಜಗತ್ತು ಕಾಣ ಬಂದಿರಲಿಲ್ಲ, ಬಿಗ್ ಬ್ಯಾಂಗದ ಹಿಂದೆ ಇಲ್ಲ, ಗೊತ್ತಿಲ್ಲ ಅಂತ ವಿಜ್ಞಾನಿಗಳು ಹೇಳಿದರು, ಅದು ಏನಿಲ್ಲ ಅಂತ ಇವ್ರು ಹೇಳಿದರು. ಆದರೆ ಏನೋ ಇತ್ತು, ಆದ್ರೆ ಅದು ಹೇಳಿಕೆ ಬರದಂಗಿತ್ತು. ಅನಿರ್ವಚನೀಯ, ನಿರ್ವಚನ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ. ಆದ್ದರಿಂದ ಅದಕ್ಕೆ ಶಬ್ದ ಏನು ಬಳಸಿದ್ರು ಇವರು ಅಂದ್ರೆ ನಿಶೂನ್ಯ. ಬರೇ ಶೂನ್ಯ ಅಂತ ಬಳಸಲಿಲ್ಲ, ಮೊದಲ ನಿಷ್ಕಲ ಅಂತ ಬಳಸಿದ್ರು, ಆ ಬಳಿಕ ಶೂನ್ಯ ಅಂತ ಬಳಸಿದ್ರು, ಆ ನಂತರ ಸರ್ವ ಶೂನ್ಯ ನಿರಾಲಂಬ ಅಂತ ಬಳಸಿದ್ರು, ಕೊನೆಗೆ ಹೇಳಿದರು ನಿಶೂನ್ಯ. ಶೂನ್ಯ ಸಹಿತ ಅನಾಕ ಬರೋದಿಲ್ಲ. ಹಾಗ ಅದಕ್ಕೆ ಅವರು ಸಿಂಗ್ಯುಲಾರಿಟಿ ಅದರ ಹಿಂದೆ ಗೊತ್ತಿಲ್ಲ. ಇದು ವಿಜ್ಞಾನದ ಶಬ್ದ ಸಿಂಗ್ಯುಲಾರಿಟಿ. ಸಿಂಗ್ಯುಲಾರಿಟಿ ಅಂದ್ರೆ ಅತ್ಯಂತ ಸಣ್ಣದು ಸಣ್ಣದು ಸಣ್ಣದು, ನೀವೇನೂ ಅದನ್ನ ಅಳಿಲಿಕ್ಕಾಗೋದಿಲ್ಲ, ಅಷ್ಟು ಸಣ್ಣದು, ಇನ್ಫಿನಿಟ್ಲಿ ಸ್ಮಾಲ್. ಇದು ಮ್ಯಾಥಮೆಟಿಕ್ಸ್, ಇದು ಕಲ್ಪನಾ ಸಹಿತ ಮಾಡಲಿಕ್ಕಾಗೋದಿಲ್ಲ. ಅಂಥದರಿಂದ ವಿಶ್ವ ಬಂತು. ಅವರು ಹೇಳಿದರು ಅಂಥದೇ ಶೂನ್ಯದಿಂದ ಈ ಸಮಸ್ತ ವಿಶ್ವ ಹೊರಬಿತ್ತು. ಹೇಳುವಾಗ ಅವರು ಏನು ಮಾಡಿದರು ಅಂದ್ರೆ, ಒಂದು ನಂತರ ಹೇಳಿದ್ರು, ಶೂನ್ಯದ ನಂತರ ಒಂದು ಪರಶಿವ ಅಂತ ಹೊಮ್ಮತು. ಪರಶಿವ ಅಂದ್ರೆ ಏನಲ್ಲ, ಆ ಶೂನ್ಯದಿಂದ ಹೊರಗೆ ಬಂದ ಮೊಟ್ಟ ಮೊದಲನೆಯ ಶಕ್ತಿ ವಿಸ್ತಾರ.
ಆ ಶಕ್ತಿಯೇ ವಿಶ್ವಶಕ್ತಿ. ಆ ಶಕ್ತಿಯ ಒಂದೊಂದು ರೂಪಗಳೇ ಇವೆಲ್ಲ ಆಕಾಶ ಕಾಯಗಳು. ಆಕಾಶವೂ ಹೊರಬಿತ್ತು, ಕಾಲವೂ ಹೊರಬಿತ್ತು, ವಸ್ತುವೂ ಹೊರಬಿತ್ತು, ಇದ ವಿಶ್ವವಾಯಿತು ಅಂತ ಶರಣರು ಹೇಳಿದರು. ಅದನ್ನೇ ವಿಜ್ಞಾನಿಗಳು ಹೇಳಿದರು. ಬಿಗ್ ಬ್ಯಾಂಗದ ನಂತರ ಎಲ್ಲ ಹೊರಬಂತು, ಕಾಲವೂ ಶುರುವಾಯಿತು, ದೇಶ ಸ್ಪೇಸ್ ಶುರುವಾಯಿತು. Space began to extend, the time began to tick ಶುರುವಾಯಿತು, ಫ್ಲೋ. ಹಾಗೆ ಅವರು ಹೇಳಿದ್ರು, ಇವರು ಹೇಳಿದ್ರು. ಮುಂದೆ ಅವರು ಹೇಳಿದರು ಶರಣರು, ಇಂಥದರಿಂದ ಮಹಾವಸ್ತುಗಳೆಲ್ಲ ಹೊರಬಂದು, ಯಾವ ವಸ್ತುಗಳ ಸಮೂಹದಿಂದ ಜಗತ್ತು ನಿರ್ಮಾಣ ಆಗ್ತದೆ ಅಂದ್ರೆ ವಸ್ತುಗಳು ನಿರ್ಮಾಣ ಆಗ್ತವ, ಅಂಥ ಕೆಲ ತತ್ವಗಳು ಹೊರಬಂದು, ಅಂಥ ತತ್ವಗಳು ಹೊರಬಂದು. ಅದನ್ನೇ ಇವರು ಹೇಳಿದರು ವಿಜ್ಞಾನಿಗಳು. ಮೊಟ್ಟ ಮೊದಲ ಹೆಂಗ ಅಣುಗಳು ಹೀಗ ಹೈಡ್ರೋಜನ್ ಏನು ಅದಾವಲ್ಲ ಮೂಲ ಅಣುಗಳು, ಏಕಾಣು ಅದು ಅಣು, ಒಂದೇ ಅಣು, ಅದು ಒಂದನ್ನೋದು ಅಣು. ಹೀಲಿಯಂ ಅಂತ ಬಂತು ಮೊದಲ ಹೈಡ್ರೋಜನ್ ಅಲ್ಲ, ಹೈಡ್ರೋಜನ್, ಆ ಬಳಿಕ ಹೀಲಿಯಂ, ಆ ನಂತರ ಅನೇಕ ಅಣುಗಳು ಕೂಡಿ ಕೂಡಿಕೊಂಡು ಇದು ಅದ್ಭುತವಾದ ಜಗತ್ತು ತಯಾರಾಯಿತು. ಎಷ್ಟು ಎಲಿಮೆಂಟ್ಸ್ ಬಂದುವಲ್ಲ ಹೇಳಿ, ಒಂದಲ್ಲ ಎರಡಲ್ಲ ನೂರು ಎಲಿಮೆಂಟ್ಸ್. ಹೇಗೆ ಅವರು ಹೇಳಿದರು ಶರಣರು, ಎಲಿಮೆಂಟ್ಸ್ ಮೂಲ ವಸ್ತುಗಳದಾವ, ಅವುಗಳ ಸುಂದರ ಸಮ್ಮಿಶ್ರಣ ಆಯಿತು ಅಂದ್ರೆ ಎಲ್ಲ ವಸ್ತುಗಳು ಕಾಣಬರ್ತಾವ. ಇಬ್ರು ಅದೇ ಹೇಳ್ಕೋತ ಬಂದ್ರು. ಅವ್ರಿಗೆ ಏನೂ ಗೊತ್ತಿಲ್ಲ ಅನ್ನೋರು ಹಂಗ ಹೇಳಿದರು, ನಾವು ಗೊತ್ತು ಮಾಡ್ಕೋತೀವಿ ಅದೇವಿ ಅಂತ ಹೇಳೋರು ಹಿಂಗ್ ಹೇಳಿದರು. ಮಸ್ತ್ ಇಲ್ಲೇನು, ಎಷ್ಟು ಚೆನ್ನಾಗಿ ಅವರು ಹೇಳಿ ನಾವೇನು ವಿಜ್ಞಾನಿಗಳಲ್ಲ ಅಂತ ಹೇಳಿದರು. ಇವರು ಹೇಳಿ ನಾವು ವಿಜ್ಞಾನದಲ್ಲಿ ಪ್ರವೇಶ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರು. ಈಗಿನ ವಿಜ್ಞಾನಿಗಳು ಬಹಳ ಸೂಕ್ಷ್ಮದಾರ, ಎಲ್ಲ ತಿಳಿತು ಅಂತ ಯಾರೂ ಹೇಳ್ತಾ ಇಲ್ಲ. ಇದು ವೈಶಿಷ್ಟ್ಯ ವಿಜ್ಞಾನದ್ದು. ಯಾಕೆಂದ್ರೆ ಹೀಗೊಂದು ರಿಲೇಟಿವಿಟಿ ಸಿದ್ಧಾಂತ ಹೀಗೆ ಹೇಳುವುದರಾಗ ಸ್ಟೆಡಿ ಸ್ಟೇಟ್ ಥಿಯರಿ ಅಂತ ಬರ್ತದೆ. ಮಜಾ ಮಜಾ ಬಂದಾವ.
ಬಹಳ ಮಜಾ ಮಜಾ ಬರ್ತದೆ. ಆದ್ದರಿಂದ ವಿಜ್ಞಾನಿಗಳು ಏನೇ ಹೇಳುವಾಗ ಬಹಳ ಕಾಳಜಿಪೂರ್ವಕ ಹೇಳ್ತಿರ್ತಾರೆ. ನಮಗೆ ಹೀಗೆ ಅನಿಸ್ತದ, ನನ್ನ ಈ ಸಂಶೋಧನೆಗೆ ಇದು ಕಾಣ ಬಂದದ, ಅದನ್ನೇ ಶರಣರು ಹೇಳಿದರು, ನಮಗೂ ಹೀಗೆ ಅನಿಸ್ತದ, ನಮಗೂ ಹೀಗೆ ಕಾಣ ಬಂದದ. ಇಬ್ರು ಬರೋಬ್ಬರಿ ಹೊರಟಿದ್ರು. ಒಬ್ರು ಅಂತರಂಗದಿಂದ ಪ್ರಯಾಣ ಮಾಡ್ಕೋತ ಹೋದ್ರು, ಒಬ್ರು ಬಹಿರಂಗದಿಂದ ಪ್ರಯಾಣ ಮಾಡ್ಕೋತ ಹೋದ್ರು. ಆದರೆ ಇಬ್ಬರ ಕೊನೆ ಎಲ್ಲಿತ್ತು ಅಂದ್ರೆ ಜಗತ್ತನ್ನ ವರ್ಣಿಸುವಲ್ಲಿ. ಇದು ಜಗತ್ತಿನ ಮೂಲ ಶಾಸ್ತ್ರ. ಎಷ್ಟು ಚೆನ್ನಾಗಿಲ್ಲ. ಅದೇ ಎಲಿಮೆಂಟ್ಸ್ ಎಲ್ಲ ಕೂಡಿ ಕೂಡಿ ಈಗ ನಿಮ್ಮ ದೇಹಗಳು ತಯಾರಾಗ್ಯಾವ. ಅದಕ್ಕೆ ಅವ್ರು ಹೇಳಿದ್ರು, ನೀರಲಾದ ನಿರ್ಮಿತಂಗಳು. ನೆಲವು ಒಂದೇ, ಜಲವು ಒಂದೇ, ಎಲ್ಲ ಒಂದೇ. ಆದರೆ ನೀರಲಾದ ನಿರ್ಮಿತಂಗಳು ಒಂದರಾಗ ಒಂದು ಕೂಡಿ ಅಷ್ಟು ಬಗೆ. ಒಂದರಾಗ ಮೊದಲು ಹುಟ್ಟಿದ್ದೇನು? ಒಂದು ಪ್ರೋಟಾನ್, ಒಂದು ಇಲೆಕ್ಟ್ರಾನ್ ಅಷ್ಟೇ. ಅಲ್ಲಿಂದ ನ್ಯೂಕ್ಲಿಯಸ್ ತಯಾರಾಗಿ ಇಲೆಕ್ಟ್ರಾನ್ಸ್ಗಳ ಸಂಖ್ಯೆ ಹೆಚ್ಚಾಕೋತ್ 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 ಏನದೆಲ್ಲ ತೊಂಬತ್ತೆಂಟು, ನೂರು, ಈಗ ಮತ್ತೆ ಹೊಸ ಹೊಸವು ಇವೆಲ್ಲ ಆಗ್ಯಾವ. ಇವೆಲ್ಲ ಏನು? ಮೂಲದಲ್ಲಿರುವಂಥ ಒಂದು ಅಣುವಿನ ವಿಸ್ತಾರ. ಹಾಗೆ ಶರಣರು ಹೇಳಿದ್ದು ಮೂಲದಲ್ಲಿ ಸ್ವಲ್ಪ ಒಂದು ಶಕ್ತಿ ಅದ. ಆ ಶಕ್ತಿಯ ವಿವಿಧ ರೂಪ ತಾಳ್ತಾ ತಾಳ್ತಾ ಅದು ಘನೀಭೂತವಾಗ್ತಾ ವಸ್ತುವಿನ ರೂಪ ತಾಳಿತು. ನಾವು ಅಲ್ಲಿ ಬರ್ತೇವೆ ಈಗ. ಸೊ ಈ ವಿಜ್ಞಾನದಲ್ಲಿ ಏನದ, matter and energy are not two different things. ಅವೆರಡು ಒಂದೇ. ಮ್ಯಾಟರೇ ಎನರ್ಜಿ ಆಗ್ತದೆ, ಎನರ್ಜಿನೇ ಮ್ಯಾಟರ್ ಆಗಿರ್ತದೆ. ಎರಡು ಬಹಳ ಭಿನ್ನಲ್ಲ. E is equal to M C square. Mass, energy and mass, they are equal. ಸ್ವಲ್ಪ ಮಾಸ್ ತಗೊಂಡ್ರೆ ಇಷ್ಟು ಶಕ್ತಿ ಹೊರಗೆ ಬರ್ತದೆ. ಅಂದ್ರೆ ಇಷ್ಟು ಶಕ್ತಿ ತಗೊಂಡ್ರೆ ಒಂದು ಇಷ್ಟ ಪದಾರ್ಥ ದ್ರವ್ಯ ಹೊರಗೆ ಬರ್ತದೆ ಅಂತ ಅವ್ರು ಹೇಳಿದರು. ಇವ್ರೇನು ಹೇಳಿದರು? ಶಕ್ತಿಯೇ ವಸ್ತುವಿನ ರೂಪ ತಾಳಿತು.
ವಸ್ತುವಿನ ರೂಪ ತಾಳಿ, ಶರೀರದ ರೂಪ ತಾಳಿದ್ದು ಶಕ್ತಿಯೇ, ಒಳಗೆ ಮನಸ್ಸಿನ ರೂಪ ತಾಳಿದ್ದು ಶಕ್ತಿಯೇ. ಅದಕ್ಕೆ ಅವರು ಆ ಶಕ್ತಿಗೆ ಪರಾಶಕ್ತಿ ಅಂತ ಹೆಸರು ಕೊಟ್ರು. ಪರಶಕ್ತಿ ಮತ್ತು ಪರಾಶಕ್ತಿ ಅಂತ ಹೆಸರ ಕೊಟ್ರು. ಪರಶಕ್ತಿ ಅಂದ್ರೆ ಅದನ್ನ ಹಾಂಗ ಶಬ್ದಗಳಲ್ಲಿ ಮೂಡಿಸ್ಲಿಕ್ಕಾಗೋದಿಲ್ಲ, ಅದು ಪರ, ಅದೊಂದು ಅದ್ಭುತ ಮೂಲ ಶಕ್ತಿ ಅದು. ಆ ಪರಶಕ್ತಿಯಿಂದ ಈ ವಸ್ತುಗಳು ತಯಾರಾಗಕ್ ಶುರುವಾದವು. ಅದೇ ಪರಶಕ್ತಿ ಬೇರೆ ಬೇರೆ ಶಕ್ತಿಯ ರೂಪ ತಾಳ್ತಾ ತಾಳ್ತಾ ದ್ರವ್ಯದ ರೂಪ ತಾಳ್ತಾ ಬಂದು ಈ ಮಹಾವಿಶ್ವ ತಯಾರಾತು. ವಿಶ್ವದೊಳಗೆ ಎರಡೂ ಅದಾವ, ಶಕ್ತಿನೂ ಅದ, ದ್ರವ್ಯವೂ ಅದ. ಹಾಗೆ ವರ್ಣಿಸಿದ್ರು. ಎಷ್ಟು ಸಾಮ್ಯ ನೋಡಿ, ಸುಮ್ಮನೆ ತಾವು ನೋಡಿ ಎಂಥ ಸಾಮ್ಯ ಅದ. ಆ ಬಳಿಕ ರಸಾಯನಶಾಸ್ತ್ರ. ರಸಾಯನಶಾಸ್ತ್ರ ಅಂದ್ರೆ ಇದೆ, ಎಲ್ಲ ಎಲಿಮೆಂಟ್ಸ್ ಕೂಡ್ದಾಗ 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 ಹೈಡ್ರೋಜನ್ನು ಆಕ್ಸಿಜನ್ನು ಕೂಡ್ತು, ಒಂದರ ಕಾರ್ಬನ್ದ ಎಲ್ಲ ಕೂಡ್ಕೊಂಡು ಕೂಡ್ಕೊಂಡು ಎಷ್ಟು ಎಷ್ಟು ಹೇಳಿ ನಮಗ್ ಗೊತ್ತ ಸಹಿತ ಆಗೋದಿಲ್ಲ. ಒಂದ್ ಕಡೆ ಇದ್ದಲಿ ಒಂದ್ ಕಡೆ ವಜ್ರ, ಏನ್ ಸಾಮ್ಯ ಏನದ ಹೇಳಿ? ಇದೆಲ್ಲ ತಮಗ್ ಗೊತ್ತದ. ಇದ್ದಲಿ ಮತ್ತು ವಜ್ರ ಏನ್ ಸಾಮ್ಯದ ಹೇಳಿ? ಏನ್ ವಜ್ರ, ಅದರ ಬೆಲೆ ಎಷ್ಟು, ಅದರ ರಚನಾ ಎಂಥದು, ಏನು ಇದ್ದಲಿ ಸಾದ, ಇದರ ಬೆಲೆ ಏನಿಲ್ಲ, ಆದರೆ ಒಳಗಿರೋದೆಲ್ಲ ಒಂದೇ. ಒಂದೇ ಕಾರ್ಬನ್ನದ ಒಂದು ಭಾ ಒಂದು ರೂಪ ಯಾವುದು ಇದ್ದಲೆ, ಅದೇ ಕಾರ್ಬನ್ನದ ಇನ್ನೊಂದು ರೂಪ ವಜ್ರ. ಅಂದ್ರೆ ವಿಶ್ವದ ರಚನೆ ಎಷ್ಟು ಅದ್ಭುತದ. ಇದು ರಸಾಯನ. ರಸಾಯನ ಶಾಸ್ತ್ರಜ್ಞರು ಇದ್ಲಿ ಕೊಟ್ರೆ ವಜ್ರ ಮಾಡಬಹುದು, ವಜ್ರ ಓದು ಇದ್ಲಿನೂ ಮಾಡಬಹುದು, ಇಂದಿಲ್ಲ ನಾಳೆ. ಯಾಕೆಂದ್ರೆ ಮೂಲ ಘಟಕಗಳು ಒಂದೇ ಅದ. ಮೂಲ ಘಟಕ ಈಗ ನೋಡಿರಲ್ಲ, ಇದು ಎಲಿಮೆಂಟಲ್ ಟೈಮ್ ಅಂತ ಮಾಡ್ಯಾರಲ್ಲ ಕೋಷ್ಟಕದಲ್ಲಿ, ಎಂಥ ಏನದ ಹೇಳಿ ಎಲ್ಲವೂ ಹೊರಗೆ ಬರೇ ಒಂದರಿಂದ ಇಷ್ಟೆಲ್ಲ ತಯಾರಾಗ್ತಾವ, ಒಂದು ಎಲಿಮೆಂಟ್ದಿಂದ.
ಹಾಗೆ ಶರಣರು ಹೇಳ್ತಾರೆ, ಇದು ಒಂದು ಶಕ್ತಿಯಿಂದ ಎಲ್ಲವೂ ಹೊರಬಂದು. ಬಹಳ ಆಶ್ಚರ್ಯ. ಇಂಥ ರಚನೆ ಇದು, ಜಗತ್ತಿನ ರಚನೆ. ಇಬ್ಬರಲ್ಲಿ ನಾವು ಸಾಮ್ಯವನ್ನ ಕಾಣ್ತೇವೆ. ಸಾಮ್ಯ ಒಂದೇ ಅಂತಲ್ಲ ನಾ ಹೇಳೋದು, ಸಾಮ್ಯ ಅದ, ಅದು ಬಹಳ ಮಹತ್ವದ್ದು. ಅಂದ್ರೆ ಎರಡನ್ನ ನೋಡುವ ದೃಷ್ಟಿಕೋನ ಹೆಚ್ಚು ಕಡಿಮೆ ಒಂದೇ. ಹಾಗೆ ವಿಜ್ಞಾನ ಕ್ಷೇತ್ರದ ಕಾಸ್ಮಾಲಜಿಯಲ್ಲಿ ಈ ಸಮತ ನಾವು ಕಾಣ್ತೇವೆ, ಸಾಮ್ಯತ ನಾವು ಕಾಣ್ತೇವೆ. ಮುಂದೆ ಅದನ್ನು ಬಿಟ್ಟು ಒಂದು ವೇಳೆ ಪದಾರ್ಥ ವಿಜ್ಞಾನ ಶಾಸ್ತ್ರಕ್ಕೆ ನಾವು ಬಂದ್ರೆ ಎಲ್ಲ ಕಡೆಗೆ ಚಲನ ಅದ. ದ್ರವ್ಯ ಯಾವಾಗಲೂ ಸಚಲ. ಹೇಳಿ, ಯಾವುದರ ಒಂದು ಅಣು ಸ್ಥಿರವಾಗಿ ನಿಂತದಂತಿಲ್ಲ, ಎಲ್ಲವೂ ಸಚಲ. ಯಾವ ವಸ್ತುವು ಸ್ಥಿರವಾಗಿಲ್ಲ, ಎಲ್ಲವೂ ಛಲ, ಸಚಲ. ಜಗತ್ತಿನಲ್ಲಿ ಯಾವ ವಸ್ತು ನಿಶ್ಚಲವಾಗ್ಯದ ಹೇಳಿ? ಕಾಲದಲ್ಲಿ ಚಲಿಸ್ತಾದ, ದೇಶದಲ್ಲಿ ಚಲಿಸ್ತಾದ. ಅಂದ್ರೆ ಒಂದು ವಸ್ತು ಇಂದು ಇದ್ದಂಗ ನಾಳೆ ಇರ್ತದಂತಿಲ್ಲ. ಇಲ್ಲ, ಯುರೇನಿಯಂ ಅದ, ಆ ಮೂಲ ವಸ್ತು ಇಂದಿದ್ದಂಗ ಇನ್ನೊಂದು ಸ್ವಲ್ಪ ವರ್ಷದ ವರೆಗೆ ಇರ್ತದಂತಿಲ್ಲ. ಅದರಲ್ಲಿ ಬದಲಾವಣೆಗಳ ಅಕ್ಕೋತ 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 ಯಾವಾಗಲೂ ವಸ್ತುಗಳ ಮಧ್ಯೆ ಬದಲಾವಣೆ ನಡೆದೇ ಇರ್ತದೆ. ಆದ್ದರಿಂದ ಇಲ್ಲಿ ಇದಕ್ಕೆ ಜಗತ್ತಂತ ಕರೆದಾರ. Motion is there everywhere. ಎರಡೂ ಕಡೆ ಅತ್ಯಂತ ಸೂಕ್ಷ್ಮವಾದ ಅಣುಮಂಡಲದಲ್ಲೂ ಚಲನದ, ಇಷ್ಟೆಲ್ಲ ವಿಸ್ತಾರವಾದ ಜಗತ್ತಿನಲ್ಲೂ ಚಲನ.